ಇವತ್ತು ಸಂಘ ಪರಿವಾರದ ಕಾರ್ಯಕರ್ತರಲ್ಲಿ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಪ್ರಧಾನಮಂತ್ರಿಗಳು ಅರಬ್ಬರ ದೇಶಕ್ಕೆ ಹೋದಾಗ ಅಥವಾ ಅಲ್ಲಿನ ಶೇಖ್ಗಳು ಇಲ್ಲಿಗೆ ಬಂದಾಗ ಅವರನ್ನ ಪ್ರಧಾನಿ ಮೋದಿಯವರು ಆಲಂಗಿಸುವಾಗ ನಿಮಗೆ ಸಿಟ್ಟು ಬರಲ್ವಾ? ಒಬ್ಬ ಅರಬ್ ದೇಶದ ಶೇಖ್ ಬಂದಾಗ ಸ್ವತಃ ಪ್ರಧಾನಿ ಮೋದಿಯವರ ಶಿಷ್ಟಾಚಾರವೆಲ್ಲ ಬದಿಗೊತ್ತಿ ಏರ್ಪೋರ್ಟ್ ಹೋಗಿ ಅವರನ್ನ ಅಪ್ಪಿಕೊಂಡು ಸ್ವಾಗತಿಸುವಾಗ ನಿಮ್ಗೆ ಆಕ್ರೋಶ ಉಂಟಾಗಲ್ವಾ? ಬರಲ್ಲ ಅಲ್ವಾ? ಅದನ್ನ ಯಾವುದೇ ಸಂಘ ಪರಿವಾರದ ನಾಯಕರಾಗ್ಲಿ ಅಥವಾ IT cell ಆಗ್ಲಿ ಖಂಡಿಸಿದ್ದನ್ನ ನಾನು ನೋಡ್ಲೇ ಇಲ್ಲಪ್ಪ. ಹಾಗಾದ್ರೆ ಪ್ರೀತಿ ಸೌಹಾರ್ದತೆಯ ಮಾತನಾಡಿದಂತಹ ಸೂಫಿ ಸಂತರ ಸಾಂಕೇತಿಕ ಸ್ಮಾರಕಗಳನ್ನ ಇವತ್ತು ನಮ್ಮಲ್ಲೇ ಯಾಕೆ ಧ್ವಂಸ ಮಾಡ್ಲಾಗ್ತಾ ಇದೆ? ಉತ್ತರಾಖಂಡದ ಮಸೂರಿಯಲ್ಲೊಂದು ಆಘಾತಕಾರಿ ಘಟನೆ ನಡೆದಿದೆ. ಕಿಡಿಗೇಡಿಗಳು ಅಲ್ಲಿ ಬುಲ್ಲೆ ಶಾ ಅವರ ಸಾಂಕೇತಿಕ ಮಜಾರನ್ನ ಧ್ವಂಸ ಮಾಡಿದ್ದಾರೆ. ಯಾಕೆ ಗೊತ್ತಾ? ಇವರಿಗೆ ಬುಲ್ಲೆ ಶಾ ಅಂತ ಅಂದ್ರೆ ಯಾರಂತಾನೆ ಗೊತ್ತಿಲ್ಲ. ಕೇವಲ ಅವರ ಮೂಲ ಸಮಾಧಿ ಪಾಕಿಸ್ತಾನದಲ್ಲಿದೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಅವರನ್ನ ಪಾಕಿಸ್ತಾನಿ ಅಂತ ಕರೆದು ಈ ಒಂದು ಕೃತ್ಯ ಎಸಗಿದ್ದಾರೆ. ಯಾರೀ ಬುಲ್ಲೆ ಶಾ? ಇತಿಹಾಸ ಗೊತ್ತಿಲ್ಲದಂಥ ಈ ಮೂರ್ಖರಿಗೆ ಯಾರಾದ್ರೂ ಹೇಳ್ಕೊಡ್ಬೇಕಾಗಿದೆ. ಬುಲ್ಲೆ ಶಾ ಅವರು 18ನೇ ಶತಮಾನದ ಶ್ರೇಷ್ಠ ಪಂಜಾಬಿ ಸೂಫಿ ಕವಿ ಮತ್ತೆ ಸಮಾಜ ಸುಧಾರಕ ಅವರು. ಅವರು ಹುಟ್ಟಿದಾಗ ಭಾರತ ಪಾಕಿಸ್ತಾನ ಅಂತ ವಿಭಜನೆ ಆಗಿರ್ಲಿಲ್ಲ, ಅಖಂಡ ಭಾರತ ಇತ್ತು. ಜಾತಿ ಧರ್ಮದ ಹೆಸರಲ್ಲಿ ಕಿತ್ತಾಡಬೇಡಿ, ಮನುಷ್ಯತ್ವನೇ ದೊಡ್ಡದು ಅಂತ ಸಾರಿದಂಥ ದೊಡ್ಡ ಮನುಷ್ಯ ಅವರು. ಅವ್ರ ಹಾಡುಗಳು ಇವತ್ತಿಗೂ ಕೂಡ ಹಿಂದೂ, ಮುಸ್ಲಿಂ, ಸಿಖ್ ಅಂತ ಹೇಳ್ದೇನೆ ಎಲ್ಲರ ಬಾಯಲ್ಲೂ ಕೇಳಿ ಬರ್ತವೆ. ಅಂತಹ ಸಂತರ ಸ್ಮಾರಕವನ್ನ ಇವತ್ತು ದೇಶ ಪ್ರೇಮದ ಹೆಸರಿನಲ್ಲಿ ಒಡೆದು ಹಾಕ್ಲಾಗ್ತಾ ಇದೆ. ಮೊನ್ನೆ ನಮ್ಮ ಗಣರಾಜ್ಯೋತ್ಸವ, ಅವಾಗ ಸಂವಿಧಾನದ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇದ್ವಿ ನಾವು. ಆದ್ರೆ ವಾಸ್ತವದಲ್ಲಿ ಇಲ್ಲೇನಾಗ್ತಾ ಇದೆ? ಮಧ್ಯಪ್ರದೇಶದ ರತ್ಲಾಂನಲ್ಲಿ ಒಂದು ತಾಲಿಬಾನಿ ಫರ್ಮಾನನ್ನು ಹೊರಡಿಸಲಾಗಿದೆ. ಅಲ್ಲಿನ ಪಂಚಾಯತ್ ಏನ್ ಹೇಳಿದೆ ಅಂತ ಅಂದ್ರೆ, ಯಾವ ಹುಡುಗ ಹುಡುಗಿ ಮನೆಯವ್ರ ಇಚ್ಛೆಗೆ ವಿರುದ್ಧವಾಗಿ ಪ್ರೇಮ ವಿವಾಹ ಆಗ್ತಾರೋ ಅವ್ರ ಕುಟುಂಬದ ಜೊತೆಗಿನ ಸಂಬಂಧ ಕಟ್, ಅವರಿಗೆ ಹನಿ ನೀರು ಕೊಡಬಾರ್ದು, ಕೆಲಸ ಕೊಡಬಾರ್ದು ಅಂತ ಬಹಿಷ್ಕಾರವನ್ನ ಹಾಕ್ಲಾಗ್ತಾ ಇದೆ. ಈ ದೇಶದ ಸಂವಿಧಾನ ಪ್ರತಿಯೊಬ್ಬ ವಯಸ್ಕನಿಗೂ ತನ್ನ ಸಂಗಾತಿಯನ್ನ ಆರಿಸ್ಕೊಳ್ಳುವಂತ ಹಕ್ಕನ್ನ ಕೊಟ್ಟಿದೆ. ಆದ್ರೆ ಇಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನಾನೇ ಸಂವಿಧಾನದ ಆಶಯಗಳನ್ನ ತುಳಿಯಲಾಗ್ತಾ ಇದೆ. ಇಷ್ಟಕ್ಕೆ ಮುಗಿಯೋದಿಲ್ಲ ಇದು. ಇತ್ತೀಚೆಗೆ ಛತ್ತೀಸ್ಗಢ ಮತ್ತೆ ಒಡಿಶಾದಲ್ಲಿ ಕ್ರಿಸ್ಮಸ್ ಅಲಂಕಾರಗಳನ್ನ ಧ್ವಂಸ ಮಾಡಿದ್ದನ್ನ ನಾವೆಲ್ಲ ನೋಡಿದ್ವಿ. ಬಡ ವ್ಯಾಪಾರಿಗಳ ಸಾಮಾನುಗಳನ್ನ ಕಿತ್ತು ಕಿತ್ತು ಎಸೆದಿದ್ದನ್ನ ನಾವು ನೋಡಿದೀವಿ. ಈ ದ್ವೇಷದ ರಾಜಕಾರಣ ನಮ್ಮ ದೇಶದ ಮರ್ಯಾದೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕ್ತಾ ಇದೆ. ಹಾಗೆ ಮತ್ತೊಂದ್ ಕಡೆಗೆ ಕುಮಾರ್ ವಿಶ್ವಾಸ್ ಅವರಂತಹ ಬುದ್ಧಿಜೀವಿ ಅಂತ ಹೇಳ್ಕೊಳ್ಳುವಂತ ಈ ಲದ್ದಿಜೀವಿ ವ್ಯಕ್ತಿಗಳು ಕಾಲ್ ತೊಳಸ್ಕೊಳ್ಳೋದು, ಧೀರೇಂದ್ರ ಶಾಸ್ತ್ರಿ ಅನ್ನುವಂಥ ವಂಚಕ ಬಾಬಾನ್ ಮುಂದೆ ಪೊಲೀಸರು ಮತ್ತೆ ದೇಶದ ಗಡಿ ಕಾಯುವಂತ ನಮ್ಮ ಸೈನಿಕರು ತಲೆ ಬಾಗೋದನ್ನ ನೋಡಿ ಆಶ್ಚರ್ಯ ಆಗ್ತಾ ಇದೆ. ಈ ಪಾಖಂಡಿತನಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಅಂದ್ರೆ ನಮ್ಮ ಸಮಾಜದ ಪತನ ಇವತ್ತು ಎಲ್ಲಿಗೆ ತಲುಪಿದೆ ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ರಾಜಕಾರಣಿಗಳು ತಮ್ಮ ಅಧಿಕಾರಕ್ಕಾಗಿ ಜನರ ಮನಸ್ಸಲ್ಲಿ ತುಂಬ್ತಾ ಇರುವಂತ ಈ ವಿಷಯದ ಪರಿಣಾಮನೇ ಇವತ್ತು ನಾವು ರಸ್ತೆಗಳಲ್ಲಿ ನೋಡ್ತಾ ಇರುವಂತ ಈ ಅರಾಜಕತೆ.
ಎಲ್ಲವನ್ನು ಸ್ಮಶಾನ ಮಾಡಿ ಆ ಸ್ಮಶಾನದ ಮೇಲೆ ನೀವು ಎಂಥ ಸಾಮ್ರಾಜ್ಯವನ್ನ ಕಟ್ಟೋದಿಕ್ಕೆ ಹೊರಟಿದ್ದೀರಿ ಸ್ವಾಮಿ? 77ನೇ ಗಣರಾಜ್ಯೋತ್ಸವವನ್ನು ಆಚರಿಸುವಾಗ ನಮ್ಮ ದೇಶ ಎತ್ತ ಸಾಗ್ತಿದೆ. ಇವತ್ತು ಸಂಘ ಪರಿವಾರದ ಕಾರ್ಯಕರ್ತರಲ್ಲಿ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಪ್ರಧಾನಮಂತ್ರಿಗಳು ಅರಬರ ದೇಶಕ್ಕೆ ಹೋದಾಗ ಅಥವಾ ಅಲ್ಲಿನ ಶೇಖ್ಗಳು ಇಲ್ಲಿಗೆ ಬಂದಾಗ ಅವರನ್ನ ಪ್ರಧಾನಿ ಮೋದಿಯವರು ಆಲಂಗಿಸುವಾಗ ನಿಮಗೆ ಸಿಟ್ಟು ಬರಲ್ವಾ? ಒಬ್ಬ ಅರಬ್ ದೇಶದ ಶೇಖ್ ಬಂದಾಗ ಸ್ವತಃ ಪ್ರಧಾನಿ ಮೋದಿಯವರ ಶಿಷ್ಟಾಚಾರವೆಲ್ಲ ಬದಿಗೊತ್ತಿ ಏರ್ಪೋರ್ಟ್ ಹೋಗಿ ಅವರನ್ನ ಅಪ್ಪಿಕೊಂಡು ಸ್ವಾಗತಿಸುವಾಗ ನಿಮ್ಗೆ ಆಕ್ರೋಶ ಉಂಟಾಗಲ್ವಾ? ಬರಲ್ಲ ಅಲ್ವಾ? ಅದನ್ನ ಯಾವುದೇ ಸಂಘ ಪರಿವಾರದ ನಾಯಕರಾಗ್ಲಿ ಅಥವಾ IT cell ಆಗ್ಲಿ ಖಂಡಿಸಿದ್ದನ್ನ ನಾನು ನೋಡ್ಲೇ ಇಲ್ಲಪ್ಪ. ಹಾಗಾದ್ರೆ ಪ್ರೀತಿ ಸೌಹಾರ್ದತೆಯ ಮಾತನಾಡಿದಂತಹ ಸೂಫಿ ಸಂತರ ಸಾಂಕೇತಿಕ ಸ್ಮಾರಕಗಳನ್ನ ಇವತ್ತು ನಮ್ಮಲ್ಲೇ ಯಾಕೆ ಧ್ವಂಸ ಮಾಡ್ಲಾಗ್ತಾ ಇದೆ? ಉತ್ತರಾಖಂಡದ ಮಸೂರಿಯಲ್ಲೊಂದು ಆಘಾತಕಾರಿ ಘಟನೆ ನಡೆದಿದೆ. ಕಿಡಿಗೇಡಿಗಳು ಅಲ್ಲಿ ಬುಲ್ಲೆ ಶಾ ಅವರ ಸಾಂಕೇತಿಕ ಮಜಾರನ್ನ ಧ್ವಂಸ ಮಾಡಿದ್ದಾರೆ. ಯಾಕ್ ಗೊತ್ತಾ? ಇವರಿಗೆ ಬುಲ್ಲೆ ಶಾ ಅಂತ ಅಂದ್ರೆ ಯಾರಂತಾನೆ ಗೊತ್ತಿಲ್ಲ. ಕೇವಲ ಅವರ ಮೂಲ ಸಮಾಧಿ ಪಾಕಿಸ್ತಾನದಲ್ಲಿದೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಅವರನ್ನ ಪಾಕಿಸ್ತಾನಿ ಅಂತ ಕರೆದು ಈ ಒಂದು ಕೃತ್ಯ ಎಸಗಿದ್ದಾರೆ. ಯಾರೀ ಬುಲ್ಲೆ ಶಾ? ಇತಿಹಾಸ ಗೊತ್ತಿಲ್ಲದಂಥ ಈ ಮೂರ್ಖರಿಗೆ ಯಾರಾದ್ರೂ ಹೇಳ್ಕೊಡ್ಬೇಕಾಗಿದೆ. ಬುಲ್ಲೆ ಶಾ ಅವರು 18ನೇ ಶತಮಾನದ ಶ್ರೇಷ್ಠ ಪಂಜಾಬಿ ಸೂಫಿ ಕವಿ ಮತ್ತೆ ಸಮಾಜ ಸುಧಾರಕ ಅವರು. ಅವರು ಹುಟ್ಟಿದಾಗ ಭಾರತ ಪಾಕಿಸ್ತಾನ ಅಂತ ವಿಭಜನೆ ಆಗಿರ್ಲಿಲ್ಲ, ಅಖಂಡ ಭಾರತ ಇತ್ತು. ಜಾತಿ ಧರ್ಮದ ಹೆಸರಲ್ಲಿ ಕಿತ್ತಾಡಬೇಡಿ, ಮನುಷ್ಯತ್ವನೇ ದೊಡ್ಡದು ಅಂತ ಸಾರಿದಂಥ ದೊಡ್ಡ ಮನುಷ್ಯ ಅವರು. ಅವ್ರ ಹಾಡುಗಳು ಇವತ್ತಿಗೂ ಕೂಡ ಹಿಂದೂ, ಮುಸ್ಲಿಂ, ಸಿಖ್ ಅಂತ ಹೇಳ್ದೇನೆ ಎಲ್ಲರ ಬಾಯಲ್ಲೂ ಕೇಳಿ ಬರ್ತವೆ. ಅಂತಹ ಸಂತರ ಸ್ಮಾರಕವನ್ನ ಇವತ್ತು ದೇಶ ಪ್ರೇಮದ ಹೆಸರಿನಲ್ಲಿ ಒಡೆದು ಹಾಕ್ಲಾಗ್ತಾ ಇದೆ. ಮೊನ್ನೆ ನಮ್ಮ ಗಣರಾಜ್ಯೋತ್ಸವ, ಅವಾಗ ಸಂವಿಧಾನದ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇದ್ವಿ ನಾವು. ಆದ್ರೆ ವಾಸ್ತವದಲ್ಲಿ ಇಲ್ಲೇನಾಗ್ತಾ ಇದೆ? ಮಧ್ಯಪ್ರದೇಶದ ರತ್ಲಾಂನಲ್ಲಿ ಒಂದು ತಾಲಿಬಾನಿ ಫರ್ಮಾನನ್ನು ಹೊರಡಿಸಲಾಗಿದೆ. ಅಲ್ಲಿನ ಪಂಚಾಯತ್ ಏನ್ ಹೇಳಿದೆ ಅಂತ ಅಂದ್ರೆ, ಯಾವ ಹುಡುಗ ಹುಡುಗಿ ಮನೆಯವ್ರ ಇಚ್ಛೆಗೆ ವಿರುದ್ಧವಾಗಿ ಪ್ರೇಮ ವಿವಾಹ ಆಗ್ತಾರೋ ಅವ್ರ ಕುಟುಂಬದ ಜೊತೆಗಿನ ಸಂಬಂಧ ಕಟ್, ಅವರಿಗೆ ಹನಿ ನೀರು ಕೊಡಬಾರ್ದು, ಕೆಲಸ ಕೊಡಬಾರ್ದು ಅಂತ ಬಹಿಷ್ಕಾರವನ್ನ ಹಾಕ್ಲಾಗ್ತಾ ಇದೆ. ಈ ದೇಶದ ಸಂವಿಧಾನ ಪ್ರತಿಯೊಬ್ಬ ವಯಸ್ಕನಿಗೂ ತನ್ನ ಸಂಗಾತಿಯನ್ನ ಆರಿಸ್ಕೊಳ್ಳುವಂತ ಹಕ್ಕನ್ನ ಕೊಟ್ಟಿದೆ. ಆದ್ರೆ ಇಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನಾನೇ ಸಂವಿಧಾನದ ಆಶಯಗಳನ್ನ ತುಳಿಯಲಾಗ್ತಾ ಇದೆ. ಇಷ್ಟಕ್ಕೆ ಮುಗಿಯೋದಿಲ್ಲ ಇದು. ಇತ್ತೀಚೆಗೆ ಛತ್ತೀಸ್ಗಢ ಮತ್ತೆ ಒಡಿಶಾದಲ್ಲಿ ಕ್ರಿಸ್ಮಸ್ ಅಲಂಕಾರಗಳನ್ನ ಧ್ವಂಸ ಮಾಡಿದ್ದನ್ನ ನಾವೆಲ್ಲ ನೋಡಿದ್ವಿ. ಬಡ ವ್ಯಾಪಾರಿಗಳ ಸಾಮಾನುಗಳನ್ನ ಕಿತ್ತು ಕಿತ್ತು ಎಸೆದಿದ್ದನ್ನ ನಾವು ನೋಡಿದೀವಿ. ಈ ದ್ವೇಷದ ರಾಜಕಾರಣ ನಮ್ಮ ದೇಶದ ಮರ್ಯಾದೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕ್ತಾ ಇದೆ. ಹಾಗೆ ಮತ್ತೊಂದ್ ಕಡೆಗೆ ಕುಮಾರ್ ವಿಶ್ವಾಸ್ ಅವರಂತಹ ಬುದ್ಧಿಜೀವಿ ಅಂತ ಹೇಳ್ಕೊಳ್ಳುವಂತ ಈ ಲದ್ದಿಜೀವಿ ವ್ಯಕ್ತಿಗಳು ಕಾಲ್ ತೊಳಸ್ಕೊಳ್ಳೋದು, ಧೀರೇಂದ್ರ ಶಾಸ್ತ್ರಿ ಅನ್ನುವಂಥ ವಂಚಕ ಬಾಬಾನ್ ಮುಂದೆ ಪೊಲೀಸರು ಮತ್ತೆ ದೇಶದ ಗಡಿ ಕಾಯುವಂತ ನಮ್ಮ ಸೈನಿಕರು ತಲೆ ಬಾಗೋದನ್ನ ನೋಡಿ ಆಶ್ಚರ್ಯ ಆಗ್ತಾ ಇದೆ.
ಈ ಪಾಖಂಡಿತನಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಅಂದ್ರೆ ನಮ್ಮ ಸಮಾಜದ ಪತನ ಇವತ್ತು ಎಲ್ಲಿಗೆ ತಲುಪಿದೆ ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ರಾಜಕಾರಣಿಗಳು ತಮ್ಮ ಅಧಿಕಾರಕ್ಕಾಗಿ ಜನರ ಮನಸ್ಸಲ್ಲಿ ತುಂಬ್ತಾ ಇರುವಂತ ಈ ವಿಷಯದ ಪರಿಣಾಮನೇ ಇವತ್ತು ನಾವು ರಸ್ತೆಗಳಲ್ಲಿ ನೋಡ್ತಾ ಇರುವಂತ ಈ ಅರಾಜಕತೆ. ಎಲ್ಲವನ್ನು ಸ್ಮಶಾನ ಮಾಡಿ ಆ ಸ್ಮಶಾನದ ಮೇಲೆ ನೀವು ಎಂಥ ಸಾಮ್ರಾಜ್ಯವನ್ನ ಕಟ್ಟೋದಿಕ್ಕೆ ಹೊರಟಿದ್ದೀರಿ ಸ್ವಾಮಿ? 77ನೇ ಗಣರಾಜ್ಯೋತ್ಸವವನ್ನು ಆಚರಿಸುವಾಗ ನಮ್ಮ ದೇಶ ಎತ್ತ ಸಾಕ್ತಿದೆ. ಇವತ್ತು ಸಂಘ ಪರಿವಾರದ ಕಾರ್ಯಕರ್ತರಲ್ಲಿ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಪ್ರಧಾನಮಂತ್ರಿಗಳು ಅರಬರ ದೇಶಕ್ಕೆ ಹೋದಾಗ ಅಥವಾ ಅಲ್ಲಿನ ಶೇಖ್ಗಳು ಇಲ್ಲಿಗೆ ಬಂದಾಗ ಅವರನ್ನ ಪ್ರಧಾನಿ ಮೋದಿಯವರು ಆಲಂಗಿಸುವಾಗ ನಿಮಗ್ ಸಿಟ್ಟು ಬರಲ್ವಾ? ಒಬ್ಬ ಅರಬ್ ದೇಶದ ಶೇಖ್ ಬಂದಾಗ ಸ್ವತಃ ಪ್ರಧಾನಿ ಮೋದಿಯವರ ಶಿಷ್ಟಾಚಾರವೆಲ್ಲ ಬದಿಗೊತ್ತಿ ಏರ್ಪೋರ್ಟ್ ಹೋಗಿ ಅವರನ್ನ ಅಪ್ಪಿಕೊಂಡು ಸ್ವಾಗತಿಸುವಾಗ ನಿಮ್ಗೆ ಆಕ್ರೋಶ ಉಂಟಾಗಲ್ವಾ? ಬರಲ್ಲ ಅಲ್ವಾ? ಅದನ್ನ ಯಾವುದೇ ಸಂಘ ಪರಿವಾರದ ನಾಯಕರಾಗ್ಲಿ ಅಥವಾ IT cell ಆಗ್ಲಿ ಖಂಡಿಸಿದ್ದನ್ನ ನಾನು ನೋಡ್ಲೇ ಇಲ್ಲಪ್ಪ. ಹಾಗಾದ್ರೆ ಪ್ರೀತಿ ಸೌಹಾರ್ದತೆಯ ಮಾತನಾಡಿದಂತಹ ಸೂಫಿ ಸಂತರ ಸಾಂಕೇತಿಕ ಸ್ಮಾರಕಗಳನ್ನ ಇವತ್ತು ನಮ್ಮಲ್ಲೇ ಯಾಕೆ ಧ್ವಂಸ ಮಾಡ್ಲಾಗ್ತಾ ಇದೆ? ಉತ್ತರಾಖಂಡದ ಮಸೂರಿಯಲ್ಲೊಂದು ಆಘಾತಕಾರಿ ಘಟನೆ ನಡೆದಿದೆ. ಕಿಡಿಗೇಡಿಗಳು ಅಲ್ಲಿ ಬುಲ್ಲೆ ಶಾ ಅವರ ಸಾಂಕೇತಿಕ ಮಜಾರನ್ನ ಧ್ವಂಸ ಮಾಡಿದ್ದಾರೆ. ಯಾಕ್ ಗೊತ್ತಾ? ಇವರಿಗೆ ಬುಲ್ಲೆ ಶಾ ಅಂತ ಅಂದ್ರೆ ಯಾರಂತಾನೆ ಗೊತ್ತಿಲ್ಲ. ಕೇವಲ ಅವರ ಮೂಲ ಸಮಾಧಿ ಪಾಕಿಸ್ತಾನದಲ್ಲಿದೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಅವರನ್ನ ಪಾಕಿಸ್ತಾನಿ ಅಂತ ಕರೆದು ಈ ಒಂದು ಕೃತ್ಯ ಎಸಗಿದ್ದಾರೆ. ಯಾರೀ ಬುಲ್ಲೆ ಶಾ? ಇತಿಹಾಸ ಗೊತ್ತಿಲ್ಲದಂಥ ಈ ಮೂರ್ಖರಿಗೆ ಯಾರಾದ್ರೂ ಹೇಳ್ಕೊಡ್ಬೇಕಾಗಿದೆ. ಬುಲ್ಲೆ ಶಾ ಅವರು 18ನೇ ಶತಮಾನದ ಶ್ರೇಷ್ಠ ಪಂಜಾಬಿ ಸೂಫಿ ಕವಿ ಮತ್ತೆ ಸಮಾಜ ಸುಧಾರಕ ಅವರು. ಅವರು ಹುಟ್ಟಿದಾಗ ಭಾರತ ಪಾಕಿಸ್ತಾನ ಅಂತ ವಿಭಜನೆ ಆಗಿರ್ಲಿಲ್ಲ, ಅಖಂಡ ಭಾರತ ಇತ್ತು. ಜಾತಿ ಧರ್ಮದ ಹೆಸರಲ್ಲಿ ಕಿತ್ತಾಡಬೇಡಿ, ಮನುಷ್ಯತ್ವನೇ ದೊಡ್ಡದು ಅಂತ ಸಾರಿದಂಥ ದೊಡ್ಡ ಮನುಷ್ಯ ಅವರು. ಅವ್ರ ಹಾಡುಗಳು ಇವತ್ತಿಗೂ ಕೂಡ ಹಿಂದೂ ಮುಸ್ಲಿಂ ಸಿಖ್ ಅಂತ ಹೇಳ್ದೇನೆ ಎಲ್ಲರ ಬಾಯಲ್ಲೂ ಕೇಳ್ಬರ್ತವೆ. ಅಂತಹ ಸಂತರ ಸ್ಮಾರಕವನ್ನ ಇವತ್ತು ದೇಶ ಪ್ರೇಮದ ಹೆಸರಿನಲ್ಲಿ ಒಡೆದು ಹಾಕ್ಲಾಗ್ತಾ ಇದೆ. ಮೊನ್ನೆ ನಮ್ಮ ಗಣರಾಜ್ಯೋತ್ಸವ, ಅವಾಗ ಸಂವಿಧಾನದ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇದ್ವಿ ನಾವು. ಆದ್ರೆ ವಾಸ್ತವದಲ್ಲಿ ಇಲ್ಲೇನಾಗ್ತಾ ಇದೆ? ಮಧ್ಯಪ್ರದೇಶದ ರತ್ಲಾಂನಲ್ಲಿ ಒಂದು ತಾಲಿಬಾನಿ ಫರ್ಮಾನನ್ನು ಹೊರಡಿಸಲಾಗಿದೆ. ಅಲ್ಲಿನ ಪಂಚಾಯತ್ ಏನ್ ಹೇಳಿದೆ ಅಂತ ಅಂದ್ರೆ, ಯಾವ ಹುಡುಗ ಹುಡುಗಿ ಮನೆಯವ್ರ ಇಚ್ಛೆಗೆ ವಿರುದ್ಧವಾಗಿ ಪ್ರೇಮ ವಿವಾಹ ಆಗ್ತಾರೋ ಅವ್ರ ಕುಟುಂಬದ ಜೊತೆಗಿನ ಸಂಬಂಧ ಕಟ್, ಅವರಿಗೆ ಹನಿ ನೀರು ಕೊಡಬಾರ್ದು, ಕೆಲಸ ಕೊಡಬಾರ್ದು ಅಂತ ಬಹಿಷ್ಕಾರವನ್ನ ಹಾಕ್ಲಾಗ್ತಾ ಇದೆ. ಈ ದೇಶದ ಸಂವಿಧಾನ ಪ್ರತಿಯೊಬ್ಬ ವಯಸ್ಕನಿಗೂ ತನ್ನ ಸಂಗಾತಿಯನ್ನ ಆರಿಸ್ಕೊಳ್ಳುವಂತ ಹಕ್ಕನ್ನ ಕೊಟ್ಟಿದೆ. ಆದ್ರೆ ಇಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನಾನೇ ಸಂವಿಧಾನದ ಆಶಯಗಳನ್ನ ತುಳಿಯಲಾಗ್ತಾ ಇದೆ. ಇಷ್ಟಕ್ಕೆ ಮುಗಿಯೋದಿಲ್ಲ ಇದು. ಇತ್ತೀಚೆಗೆ ಛತ್ತೀಸ್ಗಢ ಮತ್ತೆ ಒಡಿಶಾದಲ್ಲಿ ಕ್ರಿಸ್ಮಸ್ ಅಲಂಕಾರಗಳನ್ನ ಧ್ವಂಸ ಮಾಡಿದ್ದನ್ನ ನಾವೆಲ್ಲ ನೋಡಿದ್ವಿ. ಬಡ ವ್ಯಾಪಾರಿಗಳ ಸಾಮಾನುಗಳನ್ನ ಕಿತ್ತು ಕಿತ್ತು ಎಸೆದಿದ್ದನ್ನ ನಾವು ನೋಡಿದೀವಿ. ಈ ದ್ವೇಷದ ರಾಜಕಾರಣ ನಮ್ಮ ದೇಶದ ಮರ್ಯಾದೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕ್ತಾ ಇದೆ. ಹಾಗೆ ಮತ್ತೊಂದ್ ಕಡೆಗೆ ಕುಮಾರ್ ವಿಶ್ವಾಸ್ ಅವರಂತಹ ಬುದ್ಧಿಜೀವಿ ಅಂತ ಹೇಳ್ಕೊಳ್ಳುವಂತ ಈ ಲದ್ದಿಜೀವಿ ವ್ಯಕ್ತಿಗಳು ಕಾಲ್ ತೊಳಸ್ಕೊಳ್ಳೋದು, ಧೀರೇಂದ್ರ ಶಾಸ್ತ್ರಿ ಅನ್ನುವಂಥ ವಂಚಕ ಬಾಬಾನ್ ಮುಂದೆ ಪೊಲೀಸರು ಮತ್ತೆ ದೇಶದ ಗಡಿ ಕಾಯುವಂತ ನಮ್ಮ ಸೈನಿಕರು ತಲೆ ಬಾಗೋದನ್ನ ನೋಡಿ ಆಶ್ಚರ್ಯ ಆಗ್ತಾ ಇದೆ.
ಈ ಪಾಖಂಡಿತನಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಅಂದ್ರೆ ನಮ್ಮ ಸಮಾಜದ ಪತನ ಇವತ್ತು ಎಲ್ಲಿಗೆ ತಲುಪಿದೆ ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ರಾಜಕಾರಣಿಗಳು ತಮ್ಮ ಅಧಿಕಾರಕ್ಕಾಗಿ ಜನರ ಮನಸ್ಸಲ್ಲಿ ತುಂಬ್ತಾ ಇರುವಂತ ಈ ವಿಷಯದ ಪರಿಣಾಮನೇ ಇವತ್ತು ನಾವು ರಸ್ತೆಗಳಲ್ಲಿ ನೋಡ್ತಾ ಇರುವಂತ ಈ ಅರಾಜಕತೆ. ಎಲ್ಲವನ್ನು ಸ್ಮಶಾನ ಮಾಡಿ ಆ ಸ್ಮಶಾನದ ಮೇಲೆ ನೀವು ಎಂಥ ಸಾಮ್ರಾಜ್ಯವನ್ನ ಕಟ್ಟೋದಿಕ್ಕೆ ಹೊರಟಿದ್ದೀರಿ ಸ್ವಾಮಿ? 77ನೇ ಗಣರಾಜ್ಯೋತ್ಸವವನ್ನು ಆಚರಿಸುವಾಗ ನಮ್ಮ ದೇಶ ಎತ್ತ ಸಾಕ್ತಿದೆ. ಇವತ್ತು ಸಂಘ ಪರಿವಾರದ ಕಾರ್ಯಕರ್ತರಲ್ಲಿ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಪ್ರಧಾನಮಂತ್ರಿಗಳು ಅರಬರ ದೇಶಕ್ಕೆ ಹೋದಾಗ ಅಥವಾ ಅಲ್ಲಿನ ಶೇಖ್ಗಳು ಇಲ್ಲಿಗೆ ಬಂದಾಗ ಅವರನ್ನ ಪ್ರಧಾನಿ ಮೋದಿಯವರು ಆಲಂಗಿಸುವಾಗ ನಿಮಗ್ ಸಿಟ್ಟು ಬರಲ್ವಾ? ಒಬ್ಬ ಅರಬ್ ದೇಶದ ಶೇಖ್ ಬಂದಾಗ ಸ್ವತಃ ಪ್ರಧಾನಿ ಮೋದಿಯವರ ಶಿಷ್ಟಾಚಾರವೆಲ್ಲ ಬದಿಗೊತ್ತಿ ಏರ್ಪೋರ್ಟ್ ಹೋಗಿ ಅವರನ್ನ ಅಪ್ಪಿಕೊಂಡು ಸ್ವಾಗತಿಸುವಾಗ ನಿಮ್ಗೆ ಆಕ್ರೋಶ ಉಂಟಾಗಲ್ವಾ? ಬರಲ್ಲ ಅಲ್ವಾ? ಅದನ್ನ ಯಾವುದೇ ಸಂಘ ಪರಿವಾರದ ನಾಯಕರಾಗ್ಲಿ ಅಥವಾ IT cell ಆಗ್ಲಿ ಖಂಡಿಸಿದ್ದನ್ನ ನಾನು ನೋಡ್ಲೇ ಇಲ್ಲಪ್ಪ. ಹಾಗಾದ್ರೆ ಪ್ರೀತಿ ಸೌಹಾರ್ದತೆಯ ಮಾತನಾಡಿದಂತಹ ಸೂಫಿ ಸಂತರ ಸಾಂಕೇತಿಕ ಸ್ಮಾರಕಗಳನ್ನ ಇವತ್ತು ನಮ್ಮಲ್ಲೇ ಯಾಕೆ ಧ್ವಂಸ ಮಾಡ್ಲಾಗ್ತಾ ಇದೆ? ಉತ್ತರಾಖಂಡದ ಮಸೂರಿಯಲ್ಲೊಂದು ಆಘಾತಕಾರಿ ಘಟನೆ ನಡೆದಿದೆ. ಕಿಡಿಗೇಡಿಗಳು ಅಲ್ಲಿ ಬುಲ್ಲೆ ಶಾ ಅವರ ಸಾಂಕೇತಿಕ ಮಜಾರನ್ನ ಧ್ವಂಸ ಮಾಡಿದ್ದಾರೆ. ಯಾಕ್ ಗೊತ್ತಾ? ಇವರಿಗೆ ಬುಲ್ಲೆ ಶಾ ಅಂತ ಅಂದ್ರೆ ಯಾರಂತಾನೆ ಗೊತ್ತಿಲ್ಲ. ಕೇವಲ ಅವರ ಮೂಲ ಸಮಾಧಿ ಪಾಕಿಸ್ತಾನದಲ್ಲಿದೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಅವರನ್ನ ಪಾಕಿಸ್ತಾನಿ ಅಂತ ಕರೆದು ಈ ಒಂದು ಕೃತ್ಯ ಎಸಗಿದ್ದಾರೆ. ಯಾರೀ ಬುಲ್ಲೆ ಶಾ? ಇತಿಹಾಸ ಗೊತ್ತಿಲ್ಲದಂಥ ಈ ಮೂರ್ಖರಿಗೆ ಯಾರಾದ್ರೂ ಹೇಳ್ಕೊಡ್ಬೇಕಾಗಿದೆ. ಬುಲ್ಲೆ ಶಾ ಅವರು 18ನೇ ಶತಮಾನದ ಶ್ರೇಷ್ಠ ಪಂಜಾಬಿ ಸೂಫಿ ಕವಿ ಮತ್ತೆ ಸಮಾಜ ಸುಧಾರಕ ಅವರು. ಅವರು ಹುಟ್ಟಿದಾಗ ಭಾರತ ಪಾಕಿಸ್ತಾನ ಅಂತ ವಿಭಜನೆ ಆಗಿರ್ಲಿಲ್ಲ, ಅಖಂಡ ಭಾರತ ಇತ್ತು. ಜಾತಿ ಧರ್ಮದ ಹೆಸರಲ್ಲಿ ಕಿತ್ತಾಡಬೇಡಿ, ಮನುಷ್ಯತ್ವನೇ ದೊಡ್ಡದು ಅಂತ ಸಾರಿದಂಥ ದೊಡ್ಡ ಮನುಷ್ಯ ಅವರು. ಅವ್ರ ಹಾಡುಗಳು ಇವತ್ತಿಗೂ ಕೂಡ ಹಿಂದೂ, ಮುಸ್ಲಿಂ, ಸಿಖ್ ಅಂತ ಹೇಳ್ದೇನೆ ಎಲ್ಲರ ಬಾಯಲ್ಲೂ ಕೇಳ್ಬರ್ತವೆ. ಅಂತಹ ಸಂತರ ಸ್ಮಾರಕವನ್ನ ಇವತ್ತು ದೇಶ ಪ್ರೇಮದ ಹೆಸರಿನಲ್ಲಿ ಒಡೆದು ಹಾಕ್ಲಾಗ್ತಾ ಇದೆ. ಮೊನ್ನೆ ನಮ್ಮ ಗಣರಾಜ್ಯೋತ್ಸವ, ಅವಾಗ ಸಂವಿಧಾನದ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇದ್ವಿ ನಾವು. ಆದ್ರೆ ವಾಸ್ತವದಲ್ಲಿ ಇಲ್ಲೇನಾಗ್ತಾ ಇದೆ? ಮಧ್ಯಪ್ರದೇಶದ ರತ್ಲಾಂನಲ್ಲಿ ಒಂದು ತಾಲಿಬಾನಿ ಫರ್ಮಾನನ್ನು ಹೊರಡಿಸಲಾಗಿದೆ. ಅಲ್ಲಿನ ಪಂಚಾಯತ್ ಏನ್ ಹೇಳಿದೆ ಅಂತ ಅಂದ್ರೆ, ಯಾವ ಹುಡುಗ ಹುಡುಗಿ ಮನೆಯವ್ರ ಇಚ್ಛೆಗೆ ವಿರುದ್ಧವಾಗಿ ಪ್ರೇಮ ವಿವಾಹ ಆಗ್ತಾರೋ ಅವ್ರ ಕುಟುಂಬದ ಜೊತೆಗಿನ ಸಂಬಂಧ ಕಟ್, ಅವರಿಗೆ ಹನಿ ನೀರು ಕೊಡಬಾರ್ದು, ಕೆಲಸ ಕೊಡಬಾರ್ದು ಅಂತ ಬಹಿಷ್ಕಾರವನ್ನು ಹಾಕ್ಲಾಗ್ತಾ ಇದೆ. ಈ ದೇಶದ ಸಂವಿಧಾನ ಪ್ರತಿಯೊಬ್ಬ ವಯಸ್ಕನಿಗೂ ತನ್ನ ಸಂಗಾತಿಯನ್ನ ಆರಿಸ್ಕೊಳ್ಳುವಂತ ಹಕ್ಕನ್ನ ಕೊಟ್ಟಿದೆ. ಆದ್ರೆ ಇಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನಾನೇ ಸಂವಿಧಾನದ ಆಶಯಗಳನ್ನ ತುಳಿಯಲಾಗ್ತಾ ಇದೆ. ಇಷ್ಟಕ್ಕೆ ಮುಗಿಯೋದಿಲ್ಲ ಇದು. ಇತ್ತೀಚೆಗೆ ಛತ್ತೀಸ್ಗಢ ಮತ್ತೆ ಒಡಿಶಾದಲ್ಲಿ ಕ್ರಿಸ್ಮಸ್ ಅಲಂಕಾರಗಳನ್ನ ಧ್ವಂಸ ಮಾಡಿದ್ದನ್ನ ನಾವೆಲ್ಲ ನೋಡಿದ್ವಿ. ಬಡ ವ್ಯಾಪಾರಿಗಳ ಸಾಮಾನುಗಳನ್ನ ಕಿತ್ತು ಕಿತ್ತು ಎಸೆದಿದ್ದನ್ನ ನಾವು ನೋಡಿದೀವಿ. ಈ ದ್ವೇಷದ ರಾಜಕಾರಣ ನಮ್ಮ ದೇಶದ ಮರ್ಯಾದೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕ್ತಾ ಇದೆ. ಹಾಗೆ ಮತ್ತೊಂದ್ ಕಡೆಗೆ ಕುಮಾರ್ ವಿಶ್ವಾಸ್ ಅವರಂತಹ ಬುದ್ಧಿಜೀವಿ ಅಂತ ಹೇಳ್ಕೊಳ್ಳುವಂತ ಈ ಲದ್ದಿಜೀವಿ ವ್ಯಕ್ತಿಗಳು ಕಾಲ್ ತೊಳಸ್ಕೊಳ್ಳೋದು, ಧೀರೇಂದ್ರ ಶಾಸ್ತ್ರಿ ಅನ್ನುವಂಥ ವಂಚಕ ಬಾಬಾನ್ ಮುಂದೆ ಪೊಲೀಸರು ಮತ್ತೆ ದೇಶದ ಗಡಿ ಕಾಯುವಂತ ನಮ್ಮ ಸೈನಿಕರು ತಲೆ ಬಾಗೋದನ್ನ ನೋಡಿ ಆಶ್ಚರ್ಯ ಆಗ್ತಾ ಇದೆ.
ಈ ಪಾಖಂಡಿತನಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಅಂದ್ರೆ ನಮ್ಮ ಸಮಾಜದ ಪತನ ಇವತ್ತು ಎಲ್ಲಿಗೆ ತಲುಪಿದೆ ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ರಾಜಕಾರಣಿಗಳು ತಮ್ಮ ಅಧಿಕಾರಕ್ಕಾಗಿ ಜನರ ಮನಸ್ಸಲ್ಲಿ ತುಂಬ್ತಾ ಇರುವಂತ ಈ ವಿಷಯದ ಪರಿಣಾಮನೇ ಇವತ್ತು ನಾವು ರಸ್ತೆಗಳಲ್ಲಿ ನೋಡ್ತಾ ಇರುವಂತ ಈ ಅರಾಜಕತೆ. ಎಲ್ಲವನ್ನು ಸ್ಮಶಾನ ಮಾಡಿ ಆ ಸ್ಮಶಾನದ ಮೇಲೆ ನೀವು ಎಂಥ ಸಾಮ್ರಾಜ್ಯವನ್ನ ಕಟ್ಟೋದಿಕ್ಕೆ ಹೊರಟಿದ್ದೀರಿ ಸ್ವಾಮಿ? 77ನೇ ಗಣರಾಜ್ಯೋತ್ಸವವನ್ನು ಆಚರಿಸುವಾಗ ನಮ್ಮ ದೇಶ ಎತ್ತ ಸಾಗ್ತಿದೆ. ಇವತ್ತು ಸಂಘ ಪರಿವಾರದ ಕಾರ್ಯಕರ್ತರಲ್ಲಿ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಪ್ರಧಾನಮಂತ್ರಿಗಳು ಅರಬರ ದೇಶಕ್ಕೆ ಹೋದಾಗ ಅಥವಾ ಅಲ್ಲಿನ ಶೇಖ್ಗಳು ಇಲ್ಲಿಗೆ ಬಂದಾಗ ಅವರನ್ನ ಪ್ರಧಾನಿ ಮೋದಿಯವರು ಆಲಂಗಿಸುವಾಗ ನಿಮಗ್ ಸಿಟ್ಟು ಬರಲ್ವಾ? ಒಬ್ಬ ಅರಬ್ ದೇಶದ ಶೇಖ್ ಬಂದಾಗ ಸ್ವತಃ ಪ್ರಧಾನಿ ಮೋದಿಯವರ ಶಿಷ್ಟಾಚಾರವೆಲ್ಲ ಬದಿಗೊತ್ತಿ ಏರ್ಪೋರ್ಟ್ ಹೋಗಿ ಅವರನ್ನ ಅಪ್ಪಿಕೊಂಡು ಸ್ವಾಗತಿಸುವಾಗ ನಿಮ್ಗೆ ಆಕ್ರೋಶ ಉಂಟಾಗಲ್ವಾ? ಬರಲ್ಲ ಅಲ್ವಾ? ಅದನ್ನ ಯಾವುದೇ ಸಂಘ ಪರಿವಾರದ ನಾಯಕರಾಗ್ಲಿ ಅಥವಾ IT cell ಆಗ್ಲಿ ಖಂಡಿಸಿದ್ದನ್ನ ನಾನು ನೋಡ್ಲೇ ಇಲ್ಲಪ್ಪ. ಹಾಗಾದ್ರೆ ಪ್ರೀತಿ ಸೌಹಾರ್ದತೆಯ ಮಾತನಾಡಿದಂತಹ ಸೂಫಿ ಸಂತರ ಸಾಂಕೇತಿಕ ಸ್ಮಾರಕಗಳನ್ನ ಇವತ್ತು ನಮ್ಮಲ್ಲೇ ಯಾಕೆ ಧ್ವಂಸ ಮಾಡ್ಲಾಗ್ತಾ ಇದೆ? ಉತ್ತರಾಖಂಡದ ಮಸೂರಿಯಲ್ಲೊಂದು ಆಘಾತಕಾರಿ ಘಟನೆ ನಡೆದಿದೆ. ಕಿಡಿಗೇಡಿಗಳು ಅಲ್ಲಿ ಬುಲ್ಲೆ ಶಾ ಅವರ ಸಾಂಕೇತಿಕ ಮಜಾರನ್ನ ಧ್ವಂಸ ಮಾಡಿದ್ದಾರೆ. ಯಾಕ್ ಗೊತ್ತಾ? ಇವರಿಗೆ ಬುಲ್ಲೆ ಶಾ ಅಂತ ಅಂದ್ರೆ ಯಾರಂತಾನೆ ಗೊತ್ತಿಲ್ಲ. ಕೇವಲ ಅವರ ಮೂಲ ಸಮಾಧಿ ಪಾಕಿಸ್ತಾನದಲ್ಲಿದೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಅವರನ್ನ ಪಾಕಿಸ್ತಾನಿ ಅಂತ ಕರೆದು ಈ ಒಂದು ಕೃತ್ಯ ಎಸಗಿದ್ದಾರೆ. ಯಾರೀ ಬುಲ್ಲೆ ಶಾ? ಇತಿಹಾಸ ಗೊತ್ತಿಲ್ಲದಂಥ ಈ ಮೂರ್ಖರಿಗೆ ಯಾರಾದ್ರೂ ಹೇಳ್ಕೊಡ್ಬೇಕಾಗಿದೆ. ಬುಲ್ಲೆ ಶಾ ಅವರು 18ನೇ ಶತಮಾನದ ಶ್ರೇಷ್ಠ ಪಂಜಾಬಿ ಸೂಫಿ ಕವಿ ಮತ್ತೆ ಸಮಾಜ ಸುಧಾರಕ ಅವರು. ಅವರು ಹುಟ್ಟಿದಾಗ ಭಾರತ ಪಾಕಿಸ್ತಾನ ಅಂತ ವಿಭಜನೆ ಆಗಿರ್ಲಿಲ್ಲ, ಅಖಂಡ ಭಾರತ ಇತ್ತು. ಜಾತಿ ಧರ್ಮದ ಹೆಸರಲ್ಲಿ ಕಿತ್ತಾಡಬೇಡಿ, ಮನುಷ್ಯತ್ವನೇ ದೊಡ್ಡದು ಅಂತ ಸಾರಿದಂಥ ದೊಡ್ಡ ಮನುಷ್ಯ ಅವರು. ಅವ್ರ ಹಾಡುಗಳು ಇವತ್ತಿಗೂ ಕೂಡ ಹಿಂದೂ, ಮುಸ್ಲಿಂ, ಸಿಖ್ ಅಂತ ಹೇಳ್ದೇನೆ ಎಲ್ಲರ ಬಾಯಲ್ಲೂ ಕೇಳಿ ಬರ್ತವೆ. ಅಂತಹ ಸಂತರ ಸ್ಮಾರಕವನ್ನ ಇವತ್ತು ದೇಶ ಪ್ರೇಮದ ಹೆಸರಿನಲ್ಲಿ ಒಡೆದು ಹಾಕ್ಲಾಗ್ತಾ ಇದೆ. ಮೊನ್ನೆ ನಮ್ಮ ಗಣರಾಜ್ಯೋತ್ಸವ, ಅವಾಗ ಸಂವಿಧಾನದ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇದ್ವಿ ನಾವು. ಆದ್ರೆ ವಾಸ್ತವದಲ್ಲಿ ಇಲ್ಲೇನಾಗ್ತಾ ಇದೆ? ಮಧ್ಯಪ್ರದೇಶದ ರತ್ಲಾಂನಲ್ಲಿ ಒಂದು ತಾಲಿಬಾನಿ ಫರ್ಮಾನನ್ನು ಹೊರಡಿಸಲಾಗಿದೆ. ಅಲ್ಲಿನ ಪಂಚಾಯತ್ ಏನ್ ಹೇಳಿದೆ ಅಂತ ಅಂದ್ರೆ, ಯಾವ ಹುಡುಗ ಹುಡುಗಿ ಮನೆಯವ್ರ ಇಚ್ಛೆಗೆ ವಿರುದ್ಧವಾಗಿ ಪ್ರೇಮ ವಿವಾಹ ಆಗ್ತಾರೋ ಅವ್ರ ಕುಟುಂಬದ ಜೊತೆಗಿನ ಸಂಬಂಧ ಕಟ್, ಅವರಿಗೆ ಹನಿ ನೀರು ಕೊಡಬಾರ್ದು, ಕೆಲಸ ಕೊಡಬಾರ್ದು ಅಂತ ಬಹಿಷ್ಕಾರವನ್ನು ಹಾಕ್ಲಾಗ್ತಾ ಇದೆ. ಈ ದೇಶದ ಸಂವಿಧಾನ ಪ್ರತಿಯೊಬ್ಬ ವಯಸ್ಕನಿಗೂ ತನ್ನ ಸಂಗಾತಿಯನ್ನ ಆರಿಸ್ಕೊಳ್ಳುವಂತ ಹಕ್ಕನ್ನ ಕೊಟ್ಟಿದೆ. ಆದ್ರೆ ಇಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನಾನೇ ಸಂವಿಧಾನದ ಆಶಯಗಳನ್ನ ತುಳಿಯಲಾಗ್ತಾ ಇದೆ. ಇಷ್ಟಕ್ಕೆ ಮುಗಿಯೋದಿಲ್ಲ ಇದು. ಇತ್ತೀಚೆಗೆ ಛತ್ತೀಸ್ಗಢ ಮತ್ತೆ ಒಡಿಶಾದಲ್ಲಿ ಕ್ರಿಸ್ಮಸ್ ಅಲಂಕಾರಗಳನ್ನ ಧ್ವಂಸ ಮಾಡಿದ್ದನ್ನ ನಾವೆಲ್ಲ ನೋಡಿದ್ವಿ. ಬಡ ವ್ಯಾಪಾರಿಗಳ ಸಾಮಾನುಗಳನ್ನ ಕಿತ್ತು ಕಿತ್ತು ಎಸೆದಿದ್ದನ್ನ ನಾವು ನೋಡಿದೀವಿ. ಈ ದ್ವೇಷದ ರಾಜಕಾರಣ ನಮ್ಮ ದೇಶದ ಮರ್ಯಾದೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕ್ತಾ ಇದೆ. ಹಾಗೆ ಮತ್ತೊಂದ್ ಕಡೆಗೆ ಕುಮಾರ್ ವಿಶ್ವಾಸ್ ಅವರಂತಹ ಬುದ್ಧಿಜೀವಿ ಅಂತ ಹೇಳ್ಕೊಳ್ಳುವಂತ ಈ ಲದ್ದಿಜೀವಿ ವ್ಯಕ್ತಿಗಳು ಕಾಲ್ ತೊಳಸ್ಕೊಳ್ಳೋದು, ಧೀರೇಂದ್ರ ಶಾಸ್ತ್ರಿ ಅನ್ನುವಂಥ ವಂಚಕ ಬಾಬಾನ್ ಮುಂದೆ ಪೊಲೀಸರು ಮತ್ತೆ ದೇಶದ ಗಡಿ ಕಾಯುವಂತ ನಮ್ಮ ಸೈನಿಕರು ತಲೆ ಬಾಗೋದನ್ನ ನೋಡಿ ಆಶ್ಚರ್ಯ ಆಗ್ತಾ ಇದೆ.
ಈ ಪಾಖಂಡಿತನಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಅಂದ್ರೆ ನಮ್ಮ ಸಮಾಜದ ಪತನ ಇವತ್ತು ಎಲ್ಲಿಗೆ ತಲುಪಿದೆ ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ರಾಜಕಾರಣಿಗಳು ತಮ್ಮ ಅಧಿಕಾರಕ್ಕಾಗಿ ಜನರ ಮನಸ್ಸಲ್ಲಿ ತುಂಬ್ತಾ ಇರುವಂತ ಈ ವಿಷಯದ ಪರಿಣಾಮನೇ ಇವತ್ತು ನಾವು ರಸ್ತೆಗಳಲ್ಲಿ ನೋಡ್ತಾ ಇರುವಂತ ಈ ಅರಾಜಕತೆ. ಎಲ್ಲವನ್ನು ಸ್ಮಶಾನ ಮಾಡಿ ಆ ಸ್ಮಶಾನದ ಮೇಲೆ ನೀವು ಎಂಥ ಸಾಮ್ರಾಜ್ಯವನ್ನ ಕಟ್ಟೋದಿಕ್ಕೆ ಹೊರಟಿದ್ದೀರಿ ಸ್ವಾಮಿ? 77ನೇ ಗಣರಾಜ್ಯೋತ್ಸವವನ್ನು ಆಚರಿಸುವಾಗ ನಮ್ಮ ದೇಶ ಎತ್ತ ಸಾಗ್ತಿದೆ. ಇವತ್ತು ಸಂಘ ಪರಿವಾರದ ಕಾರ್ಯಕರ್ತರಲ್ಲಿ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಪ್ರಧಾನಮಂತ್ರಿಗಳು ಅರಬರ ದೇಶಕ್ಕೆ ಹೋದಾಗ ಅಥವಾ ಅಲ್ಲಿನ ಶೇಖ್ಗಳು ಇಲ್ಲಿಗೆ ಬಂದಾಗ ಅವರನ್ನ ಪ್ರಧಾನಿ ಮೋದಿಯವರು ಆಲಂಗಿಸುವಾಗ ನಿಮಗೆ ಸಿಟ್ಟು ಬರಲ್ವಾ? ಒಬ್ಬ ಅರಬ್ ದೇಶದ ಶೇಖ್ ಬಂದಾಗ ಸ್ವತಃ ಪ್ರಧಾನಿ ಮೋದಿಯವರ ಶಿಷ್ಟಾಚಾರವೆಲ್ಲ ಬದಿಗೊತ್ತಿ ಏರ್ಪೋರ್ಟ್ ಹೋಗಿ ಅವರನ್ನ ಅಪ್ಪಿಕೊಂಡು ಸ್ವಾಗತಿಸುವಾಗ ನಿಮ್ಗೆ ಆಕ್ರೋಶ ಉಂಟಾಗಲ್ವಾ? ಬರಲ್ಲ ಅಲ್ವಾ? ಅದನ್ನ ಯಾವುದೇ ಸಂಘ ಪರಿವಾರದ ನಾಯಕರಾಗ್ಲಿ ಅಥವಾ IT cell ಆಗ್ಲಿ ಖಂಡಿಸಿದ್ದನ್ನ ನಾನು ನೋಡ್ಲೇ ಇಲ್ಲಪ್ಪ. ಹಾಗಾದ್ರೆ ಪ್ರೀತಿ ಸೌಹಾರ್ದತೆಯ ಮಾತನಾಡಿದಂತಹ ಸೂಫಿ ಸಂತರ ಸಾಂಕೇತಿಕ ಸ್ಮಾರಕಗಳನ್ನ ಇವತ್ತು ನಮ್ಮಲ್ಲೇ ಯಾಕೆ ಧ್ವಂಸ ಮಾಡ್ಲಾಗ್ತಾ ಇದೆ? ಉತ್ತರಾಖಂಡದ ಮಸೂರಿಯಲ್ಲೊಂದು ಆಘಾತಕಾರಿ ಘಟನೆ ನಡೆದಿದೆ. ಕಿಡಿಗೇಡಿಗಳು ಅಲ್ಲಿ ಬುಲ್ಲೆ ಶಾ ಅವರ ಸಾಂಕೇತಿಕ ಮಜಾರನ್ನ ಧ್ವಂಸ ಮಾಡಿದ್ದಾರೆ. ಯಾಕ್ ಗೊತ್ತಾ? ಇವರಿಗೆ ಬುಲ್ಲೆ ಶಾ ಅಂತ ಅಂದ್ರೆ ಯಾರಂತಾನೆ ಗೊತ್ತಿಲ್ಲ. ಕೇವಲ ಅವರ ಮೂಲ ಸಮಾಧಿ ಪಾಕಿಸ್ತಾನದಲ್ಲಿದೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಅವರನ್ನ ಪಾಕಿಸ್ತಾನಿ ಅಂತ ಕರೆದು ಈ ಒಂದು ಕೃತ್ಯ ಎಸಗಿದ್ದಾರೆ. ಯಾರೀ ಬುಲ್ಲೆ ಶಾ? ಇತಿಹಾಸ ಗೊತ್ತಿಲ್ಲದಂಥ ಈ ಮೂರ್ಖರಿಗೆ ಯಾರಾದ್ರೂ ಹೇಳ್ಕೊಡ್ಬೇಕಾಗಿದೆ. ಬುಲ್ಲೆ ಶಾ ಅವರು 18ನೇ ಶತಮಾನದ ಶ್ರೇಷ್ಠ ಪಂಜಾಬಿ ಸೂಫಿ ಕವಿ ಮತ್ತೆ ಸಮಾಜ ಸುಧಾರಕ ಅವರು. ಅವರು ಹುಟ್ಟಿದಾಗ ಭಾರತ ಪಾಕಿಸ್ತಾನ ಅಂತ ವಿಭಜನೆ ಆಗಿರ್ಲಿಲ್ಲ, ಅಖಂಡ ಭಾರತ ಇತ್ತು. ಜಾತಿ ಧರ್ಮದ ಹೆಸರಲ್ಲಿ ಕಿತ್ತಾಡಬೇಡಿ, ಮನುಷ್ಯತ್ವನೇ ದೊಡ್ಡದು ಅಂತ ಸಾರಿದಂಥ ದೊಡ್ಡ ಮನುಷ್ಯ ಅವರು. ಅವ್ರ ಹಾಡುಗಳು ಇವತ್ತಿಗೂ ಕೂಡ ಹಿಂದೂ, ಮುಸ್ಲಿಂ, ಸಿಖ್ ಅಂತ ಹೇಳ್ದೇನೆ ಎಲ್ಲರ ಬಾಯಲ್ಲೂ ಕೇಳಿ ಬರ್ತವೆ. ಅಂತಹ ಸಂತರ ಸ್ಮಾರಕವನ್ನ ಇವತ್ತು ದೇಶ ಪ್ರೇಮದ ಹೆಸರಿನಲ್ಲಿ ಒಡೆದು ಹಾಕ್ಲಾಗ್ತಾ ಇದೆ. ಮೊನ್ನೆ ನಮ್ಮ ಗಣರಾಜ್ಯೋತ್ಸವ, ಅವಾಗ ಸಂವಿಧಾನದ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇದ್ವಿ ನಾವು. ಆದ್ರೆ ವಾಸ್ತವದಲ್ಲಿ ಇಲ್ಲೇನಾಗ್ತಾ ಇದೆ? ಮಧ್ಯಪ್ರದೇಶದ ರತ್ಲಾಂನಲ್ಲಿ ಒಂದು ತಾಲಿಬಾನಿ ಫರ್ಮಾನನ್ನು ಹೊರಡಿಸಲಾಗಿದೆ. ಅಲ್ಲಿನ ಪಂಚಾಯತ್ ಏನ್ ಹೇಳಿದೆ ಅಂತ ಅಂದ್ರೆ, ಯಾವ ಹುಡುಗ ಹುಡುಗಿ ಮನೆಯವ್ರ ಇಚ್ಛೆಗೆ ವಿರುದ್ಧವಾಗಿ ಪ್ರೇಮ ವಿವಾಹ ಆಗ್ತಾರೋ ಅವ್ರ ಕುಟುಂಬದ ಜೊತೆಗಿನ ಸಂಬಂಧ ಕಟ್, ಅವರಿಗೆ ಹನಿ ನೀರು ಕೊಡಬಾರ್ದು, ಕೆಲಸ ಕೊಡಬಾರ್ದು ಅಂತ ಬಹಿಷ್ಕಾರವನ್ನು ಹಾಕ್ಲಾಗ್ತಾ ಇದೆ. ಈ ದೇಶದ ಸಂವಿಧಾನ ಪ್ರತಿಯೊಬ್ಬ ವಯಸ್ಕನಿಗೂ ತನ್ನ ಸಂಗಾತಿಯನ್ನ ಆರಿಸ್ಕೊಳ್ಳುವಂತ ಹಕ್ಕನ್ನ ಕೊಟ್ಟಿದೆ. ಆದ್ರೆ ಇಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನಾನೇ ಸಂವಿಧಾನದ ಆಶಯಗಳನ್ನ ತುಳಿಯಲಾಗ್ತಾ ಇದೆ. ಇಷ್ಟಕ್ಕೆ ಮುಗಿಯೋದಿಲ್ಲ ಇದು. ಇತ್ತೀಚೆಗೆ ಛತ್ತೀಸ್ಗಢ ಮತ್ತೆ ಒಡಿಶಾದಲ್ಲಿ ಕ್ರಿಸ್ಮಸ್ ಅಲಂಕಾರಗಳನ್ನ ಧ್ವಂಸ ಮಾಡಿದ್ದನ್ನ ನಾವೆಲ್ಲ ನೋಡಿದ್ವಿ. ಬಡ ವ್ಯಾಪಾರಿಗಳ ಸಾಮಾನುಗಳನ್ನ ಕಿತ್ತು ಕಿತ್ತು ಎಸೆದಿದ್ದನ್ನ ನಾವು ನೋಡಿದೀವಿ. ಈ ದ್ವೇಷದ ರಾಜಕಾರಣ ನಮ್ಮ ದೇಶದ ಮರ್ಯಾದೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕ್ತಾ ಇದೆ. ಹಾಗೆ ಮತ್ತೊಂದ್ ಕಡೆಗೆ ಕುಮಾರ್ ವಿಶ್ವಾಸ್ ಅವರಂತಹ ಬುದ್ಧಿಜೀವಿ ಅಂತ ಹೇಳ್ಕೊಳ್ಳುವಂತ ಈ ಲದ್ದಿಜೀವಿ ವ್ಯಕ್ತಿಗಳು ಕಾಲ್ ತೊಳಸ್ಕೊಳ್ಳೋದು, ಧೀರೇಂದ್ರ ಶಾಸ್ತ್ರಿ ಅನ್ನುವಂಥ ವಂಚಕ ಬಾಬಾನ್ ಮುಂದೆ ಪೊಲೀಸರು ಮತ್ತೆ ದೇಶದ ಗಡಿ ಕಾಯುವಂತ ನಮ್ಮ ಸೈನಿಕರು ತಲೆ ಬಾಗೋದನ್ನ ನೋಡಿ ಆಶ್ಚರ್ಯ ಆಗ್ತಾ ಇದೆ.
ಈ ಪಾಖಂಡಿತನಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಅಂದ್ರೆ ನಮ್ಮ ಸಮಾಜದ ಪತನ ಇವತ್ತು ಎಲ್ಲಿಗೆ ತಲುಪಿದೆ ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ರಾಜಕಾರಣಿಗಳು ತಮ್ಮ ಅಧಿಕಾರಕ್ಕಾಗಿ ಜನರ ಮನಸ್ಸಲ್ಲಿ ತುಂಬ್ತಾ ಇರುವಂತ ಈ ವಿಷಯದ ಪರಿಣಾಮನೇ ಇವತ್ತು ನಾವು ರಸ್ತೆಗಳಲ್ಲಿ ನೋಡ್ತಾ ಇರುವಂತ ಈ ಅರಾಜಕತೆ. ಎಲ್ಲವನ್ನು ಸ್ಮಶಾನ ಮಾಡಿ ಆ ಸ್ಮಶಾನದ ಮೇಲೆ ನೀವು ಎಂಥ ಸಾಮ್ರಾಜ್ಯವನ್ನ ಕಟ್ಟೋದಿಕ್ಕೆ ಹೊರಟಿದ್ದೀರಿ ಸ್ವಾಮಿ? 77ನೇ ಗಣರಾಜ್ಯೋತ್ಸವವನ್ನು ಆಚರಿಸುವಾಗ ನಮ್ಮ ದೇಶ ಎತ್ತ ಸಾಗ್ತಿದೆ. ಇವತ್ತು ಸಂಘ ಪರಿವಾರದ ಕಾರ್ಯಕರ್ತರಲ್ಲಿ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಪ್ರಧಾನಮಂತ್ರಿಗಳು ಅರಬರ ದೇಶಕ್ಕೆ ಹೋದಾಗ ಅಥವಾ ಅಲ್ಲಿನ ಶೇಖ್ಗಳು ಇಲ್ಲಿಗೆ ಬಂದಾಗ ಅವರನ್ನ ಪ್ರಧಾನಿ ಮೋದಿಯವರು ಆಲಂಗಿಸುವಾಗ ನಿಮಗ್ ಸಿಟ್ಟು ಬರಲ್ವಾ? ಒಬ್ಬ ಅರಬ್ ದೇಶದ ಶೇಖ್ ಬಂದಾಗ ಸ್ವತಃ ಪ್ರಧಾನಿ ಮೋದಿಯವರ ಶಿಷ್ಟಾಚಾರವೆಲ್ಲ ಬದಿಗೊತ್ತಿ ಏರ್ಪೋರ್ಟ್ ಹೋಗಿ ಅವರನ್ನ ಅಪ್ಪಿಕೊಂಡು ಸ್ವಾಗತಿಸುವಾಗ ನಿಮ್ಗೆ ಆಕ್ರೋಶ ಉಂಟಾಗಲ್ವಾ? ಬರಲ್ಲ ಅಲ್ವಾ? ಅದನ್ನ ಯಾವುದೇ ಸಂಘ ಪರಿವಾರದ ನಾಯಕರಾಗ್ಲಿ ಅಥವಾ IT cell ಆಗ್ಲಿ ಖಂಡಿಸಿದ್ದನ್ನ ನಾನು ನೋಡ್ಲೇ ಇಲ್ಲಪ್ಪ. ಹಾಗಾದ್ರೆ ಪ್ರೀತಿ ಸೌಹಾರ್ದತೆಯ ಮಾತನಾಡಿದಂತಹ ಸೂಫಿ ಸಂತರ ಸಾಂಕೇತಿಕ ಸ್ಮಾರಕಗಳನ್ನ ಇವತ್ತು ನಮ್ಮಲ್ಲೇ ಯಾಕೆ ಧ್ವಂಸ ಮಾಡ್ಲಾಗ್ತಾ ಇದೆ? ಉತ್ತರಾಖಂಡದ ಮಸೂರಿಯಲ್ಲೊಂದು ಆಘಾತಕಾರಿ ಘಟನೆ ನಡೆದಿದೆ. ಕಿಡಿಗೇಡಿಗಳು ಅಲ್ಲಿ ಬುಲ್ಲೆ ಶಾ ಅವರ ಸಾಂಕೇತಿಕ ಮಜಾರನ್ನ ಧ್ವಂಸ ಮಾಡಿದ್ದಾರೆ. ಯಾಕ್ ಗೊತ್ತಾ? ಇವರಿಗೆ ಬುಲ್ಲೆ ಶಾ ಅಂತ ಅಂದ್ರೆ ಯಾರಂತಾನೆ ಗೊತ್ತಿಲ್ಲ. ಕೇವಲ ಅವರ ಮೂಲ ಸಮಾಧಿ ಪಾಕಿಸ್ತಾನದಲ್ಲಿದೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಅವರನ್ನ ಪಾಕಿಸ್ತಾನಿ ಅಂತ ಕರೆದು ಈ ಒಂದು ಕೃತ್ಯ ಎಸಗಿದ್ದಾರೆ. ಯಾರೀ ಬುಲ್ಲೆ ಶಾ? ಇತಿಹಾಸ ಗೊತ್ತಿಲ್ಲದಂಥ ಈ ಮೂರ್ಖರಿಗೆ ಯಾರಾದ್ರೂ ಹೇಳ್ಕೊಡ್ಬೇಕಾಗಿದೆ. ಬುಲ್ಲೆ ಶಾ ಅವರು 18ನೇ ಶತಮಾನದ ಶ್ರೇಷ್ಠ ಪಂಜಾಬಿ ಸೂಫಿ ಕವಿ ಮತ್ತೆ ಸಮಾಜ ಸುಧಾರಕ ಅವರು. ಅವರು ಹುಟ್ಟಿದಾಗ ಭಾರತ ಪಾಕಿಸ್ತಾನ ಅಂತ ವಿಭಜನೆ ಆಗಿರ್ಲಿಲ್ಲ, ಅಖಂಡ ಭಾರತ ಇತ್ತು. ಜಾತಿ ಧರ್ಮದ ಹೆಸರಲ್ಲಿ ಕಿತ್ತಾಡಬೇಡಿ, ಮನುಷ್ಯತ್ವನೇ ದೊಡ್ಡದು ಅಂತ ಸಾರಿದಂಥ ದೊಡ್ಡ ಮನುಷ್ಯ ಅವರು. ಅವ್ರ ಹಾಡುಗಳು ಇವತ್ತಿಗೂ ಕೂಡ ಹಿಂದೂ, ಮುಸ್ಲಿಂ, ಸಿಖ್ ಅಂತ ಹೇಳ್ದೇನೆ ಎಲ್ಲರ ಬಾಯಲ್ಲೂ ಕೇಳಿ ಬರ್ತವೆ. ಅಂತಹ ಸಂತರ ಸ್ಮಾರಕವನ್ನ ಇವತ್ತು ದೇಶ ಪ್ರೇಮದ ಹೆಸರಿನಲ್ಲಿ ಒಡೆದು ಹಾಕ್ಲಾಗ್ತಾ ಇದೆ. ಮೊನ್ನೆ ನಮ್ಮ ಗಣರಾಜ್ಯೋತ್ಸವ, ಅವಾಗ ಸಂವಿಧಾನದ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇದ್ವಿ ನಾವು. ಆದ್ರೆ ವಾಸ್ತವದಲ್ಲಿ ಇಲ್ಲೇನಾಗ್ತಾ ಇದೆ? ಮಧ್ಯಪ್ರದೇಶದ ರತ್ಲಾಂನಲ್ಲಿ ಒಂದು ತಾಲಿಬಾನಿ ಫರ್ಮಾನನ್ನು ಹೊರಡಿಸಲಾಗಿದೆ. ಅಲ್ಲಿನ ಪಂಚಾಯತ್ ಏನ್ ಹೇಳಿದೆ ಅಂತ ಅಂದ್ರೆ, ಯಾವ ಹುಡುಗ ಹುಡುಗಿ ಮನೆಯವ್ರ ಇಚ್ಛೆಗೆ ವಿರುದ್ಧವಾಗಿ ಪ್ರೇಮ ವಿವಾಹ ಆಗ್ತಾರೋ ಅವ್ರ ಕುಟುಂಬದ ಜೊತೆಗಿನ ಸಂಬಂಧ ಕಟ್, ಅವರಿಗೆ ಹನಿ ನೀರು ಕೊಡಬಾರ್ದು, ಕೆಲಸ ಕೊಡಬಾರ್ದು ಅಂತ ಬಹಿಷ್ಕಾರವನ್ನು ಹಾಕ್ಲಾಗ್ತಾ ಇದೆ. ಈ ದೇಶದ ಸಂವಿಧಾನ ಪ್ರತಿಯೊಬ್ಬ ವಯಸ್ಕನಿಗೂ ತನ್ನ ಸಂಗಾತಿಯನ್ನ ಆರಿಸ್ಕೊಳ್ಳುವಂತ ಹಕ್ಕನ್ನ ಕೊಟ್ಟಿದೆ. ಆದ್ರೆ ಇಲ್ಲಿ ಸಂವಿಧಾನ ಜಾರಿಗೆ ಬಂದ ದಿನಾನೇ ಸಂವಿಧಾನದ ಆಶಯಗಳನ್ನ ತುಳಿಯಲಾಗ್ತಾ ಇದೆ. ಇಷ್ಟಕ್ಕೆ ಮುಗಿಯೋದಿಲ್ಲ ಇದು. ಇತ್ತೀಚೆಗೆ ಛತ್ತೀಸ್ಗಢ ಮತ್ತೆ ಒಡಿಶಾದಲ್ಲಿ ಕ್ರಿಸ್ಮಸ್ ಅಲಂಕಾರಗಳನ್ನ ಧ್ವಂಸ ಮಾಡಿದ್ದನ್ನ ನಾವೆಲ್ಲ ನೋಡಿದ್ವಿ. ಬಡ ವ್ಯಾಪಾರಿಗಳ ಸಾಮಾನುಗಳನ್ನ ಕಿತ್ತು ಕಿತ್ತು ಎಸೆದಿದ್ದನ್ನ ನಾವು ನೋಡಿದೀವಿ. ಈ ದ್ವೇಷದ ರಾಜಕಾರಣ ನಮ್ಮ ದೇಶದ ಮರ್ಯಾದೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಹಾಕ್ತಾ ಇದೆ. ಹಾಗೆ ಮತ್ತೊಂದ್ ಕಡೆಗೆ ಕುಮಾರ್ ವಿಶ್ವಾಸ್ ಅವರಂತಹ ಬುದ್ಧಿಜೀವಿ ಅಂತ ಹೇಳ್ಕೊಳ್ಳುವಂತ ಈ ಲದ್ದಿಜೀವಿ ವ್ಯಕ್ತಿಗಳು ಕಾಲ್ ತೊಳಸ್ಕೊಳ್ಳೋದು, ಧೀರೇಂದ್ರ ಶಾಸ್ತ್ರಿ ಅನ್ನುವಂಥ ವಂಚಕ ಬಾಬಾನ್ ಮುಂದೆ ಪೊಲೀಸರು ಮತ್ತೆ ದೇಶದ ಗಡಿ ಕಾಯುವಂತ ನಮ್ಮ ಸೈನಿಕರು ತಲೆ ಬಾಗೋದನ್ನ ನೋಡಿ ಆಶ್ಚರ್ಯ ಆಗ್ತಾ ಇದೆ.
ಈ ಪಾಖಂಡಿತನಕ್ಕೆ ಬೆಲೆ ಸಿಗ್ತಾ ಇದೆ ಅಂತ ಅಂದ್ರೆ ನಮ್ಮ ಸಮಾಜದ ಪತನ ಇವತ್ತು ಎಲ್ಲಿಗೆ ತಲುಪಿದೆ ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ರಾಜಕಾರಣಿಗಳು ತಮ್ಮ ಅಧಿಕಾರಕ್ಕಾಗಿ ಜನರ ಮನಸ್ಸಲ್ಲಿ ತುಂಬ್ತಾ ಇರುವಂತ ಈ ವಿಷಯದ ಪರಿಣಾಮನೇ ಇವತ್ತು ನಾವು ರಸ್ತೆಗಳಲ್ಲಿ ನೋಡ್ತಾ ಇರುವಂತ ಈ ಅರಾಜಕತೆ. ಎಲ್ಲವನ್ನು ಸ್ಮಶಾನ ಮಾಡಿ ಆ ಸ್ಮಶಾನದ ಮೇಲೆ ನೀವು ಎಂಥ ಸಾಮ್ರಾಜ್ಯವನ್ನ ಕಟ್ಟೋದಿಕ್ಕೆ ಹೊರಟಿದ್ದೀರಿ ಸ್ವಾಮಿ? 77ನೇ ಗಣರಾಜ್ಯೋತ್ಸವವನ್ನು ಆಚರಿಸುವಾಗ ನಮ್ಮ ದೇಶ ಎತ್ತ ಸಾಗ್ತಿದೆ. ಇವತ್ತು ಸಂಘ ಪರಿವಾರದ ಕಾರ್ಯಕರ್ತರಲ್ಲಿ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಪ್ರಧಾನಮಂತ್ರಿಗಳು ಅರಬರ ದೇಶಕ್ಕೆ ಹೋದಾಗ ಅಥವಾ ಅಲ್ಲಿನ ಶೇಖ್ಗಳು ಇಲ್ಲಿಗೆ ಬಂದಾಗ ಅವರನ್ನ ಪ್ರಧಾನಿ ಮೋದಿಯವರು ಆಲಂಗಿಸುವಾಗ ನಿಮಗೆ ಸಿಟ್ಟು ಬರಲ್ವಾ? ಒಬ್ಬ ಅರಬ್ ದೇಶದ ಶೇಖ್ ಬಂದಾಗ ಸ್ವತಃ ಪ್ರಧಾನಿ ಮೋದಿಯವರ ಶಿಷ್ಟಾಚಾರವೆಲ್ಲ ಬದಿಗೊತ್ತಿ ಏರ್